ನಾರಿಯ ಕುಲವಿರದೆ ಗುಡಿಗಳಿಗೆ ಬೆಳಕಿಲ್ಲ, ಭಕ್ತರೇ ಇರದಿದ್ರೆ ದೈವಗಳ ಕುಲವಿಲ್ಲ. ಅರಿಶಿನ ಕುಂಕುಮ ಹೂವು ಬಳೆ ಅಕ್ಷತೆ ಉಡಿ ತುಂಬಿಕೊಳ್ಳೋಣ, ತಾಳೀನ ಕಾಯೋಣ.
Public Kalarava ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಕ್ಷೇತ್ರ ಮಹಿಮೆ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ಉದೋ ಉದೋ ರೇಣುಕಾ ಯಲ್ಲಮ್ಮ ಅಂತಿದ್ದಂಗೆ ಮೊದ್ಲು ನಾವೆಲ್ಲರಿಗೂ ನೆನಪಾಗೋದೇ ಸೌದತ್ತಿ. ಆದ್ರೆ ವೀಕ್ಷಕರೇ, ಸೌದತ್ತಿಗೂ ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿರುವಂತಹ ಅಜ್ಜನ ಕಟ್ಟೆಯಲ್ಲಿರುವಂತಹ ಯಲ್ಲಮ್ಮ ಕ್ಷೇತ್ರಕ್ಕೂ ಒಂದು ನಂಟಿದೆ. ಆ ನಂಟು ಆಗಿದ್ದೇ ಒಂದು ಕಲ್ಲಿನಿಂದ. ಏನಿದು ಅಂತ ಯೋಚನೆ ಮಾಡ್ತಿದ್ದೀರಾ? ಬನ್ನಿ, ಅದ್ರ ವಿವರನ ಇವತ್ ನಾವ್ ನಿಮ್ಗೆ ತಿಳಿಸ್ಕೊಡ್ತೀವಿ.
ಇಲ್ಲಿ ಸೇರಿರುವಂತಹ ಸಾವಿರಾರು ಭಕ್ತರಿಗೆ ಅದೆಷ್ಟೋ ನಂಬಿಕೆ, ಆತ್ಮವಿಶ್ವಾಸ ಮತ್ತು ಎಷ್ಟೋ ಭಕ್ತರು ತಮ್ಮ ಹರಕೆಗಳನ್ನು ತೀರಿಸಲು ಹರುಷದಿಂದ, ನಿಷ್ಠಾ ಭಕ್ತಿಯಿಂದ ದರ್ಶನವನ್ನ ಪಡೆಯುತ್ತಿದ್ದಾರೆ. ಈ ಕ್ಷೇತ್ರವನ್ನ ಎರಡನೇ ಸವದತ್ತಿ ಯಲ್ಲಮ್ಮನ ಕ್ಷೇತ್ರ ಎಂದೇ ಭಕ್ತಾದಿಗಳು ನಂಬಿದ್ದಾರೆ. ಅಷ್ಟಕ್ಕೂ ಈ ಕ್ಷೇತ್ರ ಇರುವುದಾದರೂ ಎಲ್ಲಿ ಅಂದರೆ ಬೆಂಗಳೂರು ಜಿಲ್ಲಾ ಗ್ರಾಮಾಂತರ ದೊಡ್ಡಬಳ್ಳಾಪುರ ತಾಲೂಕು ದೊಡ್ಡ ಬೆಲವಾಂಗಲ ಹೋಬಳಿ ಅಜ್ಜನ ಕಟ್ಟೆಯಲ್ಲಿರುವಂತಹ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಜೋಗಮ್ಮರ ಮಠ. ಪ್ರತಿ ಸಾಲಿನಲ್ಲಿ ನಿಂತು ಗೌರವ ಭಕ್ತಿ ಭಾವದಿಂದ ಕಾಯುತ್ತಿರುವುದು ದೇವರಿಗಾಗಿ ಅಲ್ಲ, ದೇವರ ಸ್ವರೂಪವೇ ಎಂದು ನಂಬಿ ದೇವರ ಸ್ವರೂಪಿಣಿಯಾಗಿರುವಂತಹ ಜೋಗವನಿಗ ಪ್ರತಿನಿತ್ಯ ಭಕ್ತರು ತಮ್ಮ ಬೆಟ್ಟದಷ್ಟು ಕಷ್ಟಗಳನ್ನ ಹೊತ್ತು ಬರುತ್ತಾರೆ. ಆದರೆ ಹೋಗುವಾಗ ಸಮಸ್ಯೆಗಳು ಮಂಜಿನಂತೆ ಕರಗುವ ನಂಬಿಕೆಯಿಂದ ಮನಸ್ಸಿಗೆ ನೆಮ್ಮದಿಯನ್ನು ಪಡೆದು ಹೋಗುತ್ತಾರೆ.
ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡೆ, ಮೊಬೈಲ್ ಅಲ್ಲಿ ನೋಡ್ಕೊಂಡು ತಿಳ್ಕೊಂಡು ಅಡ್ರೆಸ್ ತಿಳ್ಕೊಂಡು ಫೋನ್ ಮಾಡ್ಕೊಂಡು ಫೋನ್ ಮಾಡ್ಕೊಂಡು ಇಲ್ಲಿ ಬಂದ ನಮ್ಮ ಯಜಮಾನ್ರು ಕರ್ಕೊಂಡು. ಬಾರಿ ಡ್ರಿಂಕ್ಸ್ ಮಾಡ್ತಾ ಇದ್ರು. ಇವಾಗ ಚೆನ್ನಾಗಿ ಗುಣ ಆಗಿ ಚೆನ್ನಾಗಿದ್ದಾರೆ. ಡ್ರಿಂಕ್ಸ್ ಮಾಡ್ತಾ ಇಲ್ಲ ಮೇಡಮ್ ಇವಾಗ.
ಡ್ರಿಂಕ್ಸ್ ಮಾಡೋದ್ ಬಿಡೋದಿಕ್ಕೆ ಅಮ್ಮ ಯಾವ ತರ ಸಹಾಯ ಮಾಡುತ್ತೆ?
ಅಮ್ಮನ ಹತ್ರ ಬಂದ ಏನ್ ಪ್ರಾಬ್ಲಮ್ ಅಂತ ಕೇಳ್ತು.
ಹಿಂಗೆ ಜಾಸ್ತಿ ಡ್ರಿಂಕ್ಸ್ ಮಾಡ್ತಾರಮ್ಮ ಮನೆ ಕಡೆ ಪ್ರಾಬ್ಲಮ್ ಅಂದೆ. ಒಂದ್ ನಿಂಬೆ ಹಣ್ಣು ಕೊಡ್ತೀವಿ ಅಮ್ಮ, ನಿಂಬೆ ಹಣ್ಣು ತಗೊಂಡೋಗಿ ಮನೇಲಿ ಜ್ಯೂಸ್ ಮಾಡ್ಕೊಟ್ಟೆ, ಕುಡಿದ್ರು. ಅವಾಗ್ಲಿಂದ ನಮ್ಮ ಮನೆಯವ್ರು ಡ್ರಿಂಕ್ಸ್ ಮಾಡೋದ್ ಬಿಟ್ರು.
ಈ ಪುಣ್ಯ ಸ್ಥಳದಲ್ಲಿ ನೆಲೆ ನಿಂತಿರುವಂತಹ ತಾಯಿ ರೇಣುಕಾ ಯಲ್ಲಮ್ಮ ಹಾಗೂ ಮಾತಂಗಿ ತಾಯಿ ದಿನೇ ದಿನೇ ಈ ಪುಣ್ಯಕ್ಷೇತ್ರದ ಹಿರಿಮೆ ವಿಶ್ವದಾದ್ಯಂತ ಪಸರಿಸುತ್ತಿದೆ. ಇದಕ್ಕೆ ಕಾರಣ ಇಲ್ಲಿನ ಶಕ್ತಿ ಹಾಗೂ ಇಲ್ಲಿ ನಡೆಯುವಂತಹ ಪವಾಡಗಳು.
ಸಾಲಿಗ್ರಾಮ ಅದನ್ನ ಯಾರು ಭಕ್ತಿಯಿಂದ ಆರಾಧನೆ ಮಾಡ್ತಾರೋ ಹಂಡ್ರೆಡ್ ಪರ್ಸೆಂಟ್ ಅದು ಒಳ್ಳೇದಾಗುತ್ತೆ. ಇವತ್ತಿನವರೆಗೂ ಸುಮಾರು ವರ್ಷದಿಂದ ನಾನು ಮಾಡ್ತಾ ಇದ್ದೀನಿ, ಇನ್ನು ಯಾರು ಕೂಡ ನನಗೆ ಬೆಳ್ ತೋರಿಸ್ಲಿಲ್ಲ, ನನ್ ಕೆಲ್ಸ ಆಗ್ಲಿಲ್ಲ ನನ್ಗೆ ಅಂತ. ಯಾರು ಬಂದ್ರು ಕೂಡ ಪರವಾಗಿಲ್ಲ, ನನ್ ಕೆಲ್ಸ ಆಗ್ತಾ ಇದೆ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತಿದೆ ಅಂತ ಎಲ್ಲ ಖುಷಿಯಾಗಿದ್ದಾರೆ, ಖುಷಿಯಾಗಿ ಹೇಳ್ತಿದ್ದಾರೆ. ಮತ್ತ ಆಮೇಲೆ ಹೊಸಬ್ರು ಕೂಡ ಬಂದಿರ್ತಾರೆ, ಆ ಕೇಳ್ಕೊಂಡ್ ಕೇಳ್ಕೊಂಡು ಮೂಲ ಕ್ಷೇತ್ರದಿಂದ ಸವದತ್ತಿಯಿಂದಾನೇ ಬಂದಿದ್ದಾರೆ. ಆ ಅಷ್ಟು ಪವರ್ ಇರತಕ್ಕಂಥದ್ದು ಸಾಲಿಗ್ರಾಮ. ಒಂದು ಬೆಂತಿಕ್ಕಕ್ಕೆ ಅಂತ ತಗೊಂಬಂದಿದ್ದು ಒಂದು ನಾಲ್ಕೈದು ಕಲ್ಲು. ಇವತ್ತು ಅದು ನಾಲ್ಕೈದು ಕಲ್ಲು ತಂದ್ರೆ ಅದೇ ಒಂದು ದೇವರಾಗಿದೆ. ಅದು ನನಗೆ ಅಷ್ಟು ಗೊತ್ತಿರಲಿಲ್ಲ. ಬಹಳ ಒಳ್ಳೆ ಆ, ಒಳ್ಳೇದಾಗ್ತದೆ. ಇವತ್ತಿನವರೆಗೂ ಯಾವ್ದು ಫೇಲ್ಯೂರ್ ಆಗಿಲ್ಲ, ಫೇಲು ಅಂತ ಹೇಳಿಲ್ಲ. ಯಾಕೆಂದ್ರೆ ಇವತ್ತು ನಾನು ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ಅಮ್ಮನವ್ರನ್ನ ಬಿಡೋಕ್ಕಿಂತ ಮುಂಚಿತವಾಗಿ ಅಷ್ಟು ನಮ್ಗೆ ಐಡಿಯಾ ಇರ್ಲಿಲ್ಲ. ಯೂಟ್ಯೂಬ್ ಚಾನಲ್ ಅಲ್ಲಿ ಫಸ್ಟ್ ಕನಕಪುರದವರು ಒಬ್ರು ಮಂಜುನಾಥ್ ಅಂದ್ಬಿಟ್ಟು ಯೂಟ್ಯೂಬ್ ಚಾನಲ್ ನ ಮಾಡಿದ್ರು. ಅವಾಗ ಅವ್ರ ಚಾನಲ್ ಅಲ್ಲಿ ನಾನು ಅಮ್ಮನವ್ರ ವಿಗ್ರಹದ ಬಗ್ಗೆ ಸುಮ್ನೆ ಒಂದ್ ಸ್ಟುಡಿಯೋ ಮಾಡೋ ಲೆಕ್ಕಾಚಾರವಾಗಿ ಮಾತಾಡಿ ನಾವು ಇರೋ ಪ್ಲಾಟ್ ಹೇಳಿದೆ ನಾನು. ಅದಾದ್ಮೇಲೆ ಅದು ಓಡ್ತಾ ಓಡ್ತಾ ಮತ್ತೆ ನಾನು ಏನೇನ್ ಮಾಡ್ತಾ ಇರ್ತೀನೋ ಅದನ್ನೆಲ್ಲ ಕಾಪಿ ಚೀಟ್ ಮಾಡೋದು, ಮತ್ತೆ ದೇವಸ್ಥಾನಗಳಲ್ಲಿ ಎಲ್ಲಿ ಒಂದು ಬೇವಿನ ಮರ ಇರುತ್ತೋ ಅಲ್ಲಿ ಒಂದು ಆ, ಪೂಜೆ ನಡೆಯೋದು, ಎಲ್ಲಿ ಒಂದು ತ್ರಿಶೂಲ ಇರುತ್ತೋ ಅಲ್ಲಿ ದೇವರು ಸೃಷ್ಟಿಯಾಗೋದು, ಈ ತರಗಳು ನಡೀತಾ ಇರ್ತಕ್ಕಂಥವು ಆಗ್ತಾ ಇತ್ತು.
ಈ ಕ್ಷೇತ್ರದ ದೇವಿ ಸ್ವರೂಪಿಣಿ ಮತ್ತು ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ಜೋಗಮ್ಮನವರು ಅತಿ ಕಡು ಬಡತನದ ಕುಟುಂಬದಲ್ಲಿ ಜನಿಸಿದವರು. ಇವರ ಪೋಷಕರು ತಂದೆ ರಾಜಣ್ಣ ಹಾಗೂ ತಾಯಿ ಜಯಮ್ಮ. ಅವರ ಮುದ್ದಿನ ಕಂದಮ್ಮ ಇವರು. ಸ್ವಲ್ಪ ಸಮಯದ ನಂತರ ತಾಯಿಯನ್ನ ಕಳೆದುಕೊಂಡು ತಂದೆಯ ಪ್ರೀತಿಯ ಆಶ್ರಯದಲ್ಲಿ ಬೆಳೆಯುತ್ತಿದ್ದರು. ಸಮಯ ಕಳೆಯುತ್ತಾ ತಮ್ಮ ಸ್ನೇಹಿತರೊಡನೆ ರೇಣುಕಾ ಯಲ್ಲಮ್ಮ ದೇವಿಯ ದರ್ಶನವನ್ನ ಪಡೆಯಲು ಹೋಗಿದ್ದರು. ಆ ಸಮಯದಲ್ಲಿ ನೀರಿನಲ್ಲಿ ಈಜಾಡುವುದನ್ನ ಬಹಳ ಇಷ್ಟಪಡುತ್ತಿರುವಂತಹ ಜೋಗಮ್ಮನವರು ಅದೇ ನದಿಯ ದಂಡೆಯಲ್ಲಿ ಕೆಲವೊಂದಿಷ್ಟು ಕಲ್ಲುಗಳನ್ನ ಮೈಯುಜ್ಜಲು ಎತ್ತುಕೊಂಡು ಬಂದಿದ್ದರು. ಅಲ್ಲಿಂದಲೇ ಕಷ್ಟದ ಸೆರೆಮನೆಗೆ ಕಾಲಿಟ್ಟ ಪ್ರಸಂಗ. ಏಕೆಂದರೆ ತಾಯಿಯನ್ನು ಕಳೆದುಕೊಂಡಂತಹ ಜೋಗಮ್ಮನಿಗೆ ಇತ್ತ ತಂದೆಯನ್ನ ಅಪಘಾತ ಒಂದರಲ್ಲಿ ಕಳೆದುಕೊಂಡರು. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿ ಪ್ರೀತಿಯನ್ನ ಕಳೆದುಕೊಂಡು ತಾವು ಇದ್ದಂತಹ ಗುಡಿಸಲಿನ ಒಳಗೆ ಕಾಲಿಡಲು ಕೂಡ ಭಯವಾಗುವಂತಹ ರೀತಿ ಚೇಳುಗಳೆಲ್ಲ ಓಡಾಡುತ್ತಿದ್ದುವು. ಇದನ್ನು ಕಂಡು ದುಃಖಿಸುತ್ತಾ ಅರಳಿ ಮರ ಒಂದರ ಕೆಳಗೆ ಕುಳಿತುಕೊಂಡು ಅಳುತ್ತಿರುವಾಗ ಗರುಡ ಪಕ್ಷಿ ಬಂದು ಕಡ್ಡಿ ಒಂದನ್ನ ಎಸೆಯಿತು. ಇದನ್ನು ಕಂಡಂತಹ ಜೋಗವ್ವ ಹೆದರಿ ಆ ಕಡ್ಡಿಯನ್ನ ಗರುಡ ಪಕ್ಷಿಯ ಮೇಲೆ ಎಸೆದು ತಮ್ಮ ಕಿವಿಯನ್ನು ಮುಚ್ಚಿಕೊಂಡು ಓಡಿ ಹೋಗಿದ್ದರು. ಅದಾಗ ಮೂರನೇ ದಿನದಿಂದಲೇ ಪ್ರಾಣಿ ಪಕ್ಷಿಗಳೆಲ್ಲ ಮಾತನಾಡುವುದು ಕೇಳಿಸುವುದು ಶುರುವಾಯಿತು. ಇದನ್ನು ಕಂಡಂತಹ ಊರಿನ ಗ್ರಾಮಸ್ಥರೆಲ್ಲ ಹುಚ್ಚಿ ಹುಚ್ಚಿ ಎಂದು ಇವರನ್ನ ಕಂಡರೆ ಜರಿಯುತ್ತಿದ್ದರು.
ಆ ಸಾಲಿಗ್ರಾಮದಲ್ಲಿ ನಂಟು ಗ- ಗರುಡ ಏನು ಅಂದ್ರೆ, ಒಂದು ಟೈಮಲ್ಲಿ ನಾನು ಹುಚ್ಚಿ ಆಗಿದ್ದೆ. ಆ ಹಾಸ್ಪಿಟ್ಲಲ್ಲಿ, ಕೊಲಂಬಿಯಾ ಆಸ್ಪತ್ರೆ ಅಂತ ರಾಜನಕುಂಟೆ ರೋಡಲ್ಲಿ ಇದೆ. ಆ ಹಾಸ್ಪಿಟ್ಲಲ್ಲಿ ನಾನು ಗಾರೆ ಕೆಲಸ ಮಾಡ್ಬೇಕಾದ್ರೆ ನಾನು ಸಂಜೆ ಐದು ಗಂಟೆ ಟೈಮಲ್ಲಿ ವಾಕ್ ಹೋಗ್ತಾ ಇದ್ದಾಗ, ಅವಾಗ ತಂದೆ ತಾಯಿ ಎಲ್ಲ ತೀರೋಗಿದ್ರು. ಅವಾಗ ಯಾರು ಇರ್ಲಿಲ್ಲ. ಅವಾಗ ನನ್ಗೆ ಅವಾಗ ಯಾರು ಇಲ್ದಿದಾಗ ಹಳ್ಳಿ ಮರ ಕೆಳಗಡೆ ಕುತ್ಕೊಂಡಿದ್ದಾಗ ಒಂದ್ ಗರುಡ ಪಕ್ಷಿ ಒಂದ್ ಕಡ್ಡಿ ಕೆಳಗಡೆ ಹಾಕ್ತು. ಆ ಕಡ್ಡಿನ ನಾನೇನ್ ಮಾಡ್ದೆ, ಆ ಕಡ್ಡಿ ತಗೊಂಡು ಅದಕ್ಕೆ ರಿಟರ್ನ್ ಹೇಳ್ದೆ. ಆ ಕಡ್ಡಿ ಮತ್ತೆ ಅದನ್ನ ಅದೇ ಕಡ್ಡಿ ಒಳಗಡೆ ಎಸ್ಬಿಟ್ಟೆ ನಾನು. ಎಸ್ಬಿಟ್ಟು ಮನೆಗ್ ಬಂದೆ. ಬೆಳಗಿನ ಜಾವ ಮೂರ್ ಗಂಟೆಗೆ ಮಲ್ಕೊಂಡಿದ್ದೀನಿ, ನಾಯಿಗಳು ಮಾತಾಡೋದು ಶಬ್ದ ಕೇಳ್ತಾ ಇದೆ ನನಗೆ. ಆಮೇಲೆ ಪ್ರಾಣಿ ಪಕ್ಷಿಗಳು ಮಾತಾಡೋದು ನನಗೆ ಶಬ್ದ ಕೇಳ್ತಾ ಇದ್ದಾವೆ. ಇವೆಲ್ಲ ಕೇಳಿದಾಗ ಒಂದು ಸುಮಾರು ಒಂದು ಹದಿನೈದು ದಿನ ನಾನು ಹುಚ್ಚಿನೇ ಆಗಿದ್ದೆ. ರೋಡಲ್ಲಿ ಹೋಗೋರ್ ಬರೋರೆಲ್ಲ ಬೈಯೋರೇನೆ, ಯಾರ ಮನ್ಸಲ್ಲಿ ಏನ್ ಮಾತಾಡ್ಕೊತಿದ್ರು ಕೇಳಿಸ್ತಿದೆ. ಅದ್ ನನ್ಗೆ ಅದನ್ನ ಹೇಳ್ಕೊಳಕ್ ಆಗಿಲ್ಲ. ಎರಡ್ ಸಾವಿರದ ಹನ್ನೊಂದ್ ಎಂಟರಲ್ಲಿ ಪ್ರಾರಂಭ ಆಗಿದ್ದು ನನ್ಗಿದು. ಎರಡ್ ಸಾವಿರದ ಹನ್ನೊಂದರಲ್ಲಿ ಆ, ನಾನು ಗೊತ್ತಾಗಿದ್ದು ನನ್ಗೆ.
ಈ ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆಗೂ ಮೊರೆ ನೀರು ಹಾಕುವುದು ವಿಶೇಷವಾಗಿದೆ. ಅಂದಿನಿಂದ ಇಂದಿನವರೆಗೂ ಪ್ರತಿ ಅಮಾವಾಸ್ಯೆಗೆ ಗರುಡ ಪಕ್ಷಿ ಬಂದು ಮೊರೆ ನೀರು ಹಾಕುವ ಸಮಯದಲ್ಲಿ ದರ್ಶನವನ್ನ ಕೊಡುತ್ತದೆ. ಈ ದೇವಸ್ಥಾನದ ಮತ್ತಷ್ಟು ಅಚ್ಚರಿ ಸಂಗತಿಗಳನ್ನ ಮುಂದಿನ ಭಾಗದಲ್ಲಿ ತಿಳಿಸುತ್ತೇವೆ. ಅಲ್ಲಿಯ ತನಕ ನೋಡ್ತಾ ಇರಿ ಪಬ್ಲಿಕ್ ಕಲರವ ವಾಹಿನಿ. ನಮಸ್ಕಾರಗಳು.